ನಮಸ್ಕಾರ. ಒನ್ ಟು ಒನ್ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. One to one ಇದು ಇಬ್ಬರ ನಡುವಿನ ಆಪ್ತ ಸಂವಾದ. ಇದು ಯಾವುದೋ ರೀತಿಯ ಸಂದರ್ಶನ ಅಂತ ನಾನು ಹೇಳಲಾರೆ. ಇದು ಆಪ್ತ ಸಂವಾದ, ಒಳಗಿರುವುದನ್ನು ಹೊರಗೆ ತೆಗೆದಿಡುವ ಪ್ರಯತ್ನ. ಒಂದು ವ್ಯಕ್ತಿತ್ವದ ಒಳಗಡೆ ಇರುವ ಅಂಶಗಳಿರ್ತಾವಲ್ಲ, ಅದನ್ನು ಜನರಿಗೆ ತಲುಪಿಸುವ ಯತ್ನ. ಎಸ್, ಇವತ್ತು ನನ್ನ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರನ್ನು ನಾನು ಪರಿಚಯಿಸಿ ಕೊಡಬೇಕಾಗಿಲ್ಲ. ಕನ್ನಡ ಚಿತ್ರರಂಗದ ಮೇರು ವ್ಯಕ್ತಿ. ಒಂದು ತಲೆಮಾರಿನ ಜನರಿಗೆ ಸಿನಿಮಾವನ್ನು ನೋಡಬೇಕು ಅನ್ನಿಸುವುದಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ನು ತುಂಬ ಇದೆ. ಹಾಗೆ ಅವರ ಸಾಹಸ ಇದೆಯಲ್ಲ, ಒಬ್ಬ ನಿರ್ಮಾಪಕರಾಗಿ ಅವರು ಮಾಡಿರುವ ಸಾಹಸ, ನಟರಾಗಿ ಮಾಡಿದ್ದು, ಇವತ್ತಿಗೂ ಕೂಡ ಆ ನವ ಚೈತನ್ಯವನ್ನು ಒಳಗೆ ಇಟ್ಟುಕೊಂಡವರು. ಅವ್ರು ಯಾರು ಗೊತ್ತಾ? ಅವರು ದ್ವಾರಕೀಶ್ ಅವರು. Sir, welcome to the show.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಮೊದಲನೇದಾಗಿ ನಾನು ನಿಮ್ಮನ್ನು ನೋಡಿದಾಗ, ನಾವೆಲ್ಲ ನಿಮ್ಮ ಚಿತ್ರವನ್ನು ನೋಡಿ ಬೆಳೆದವರು. ನಿಮ್ಮ ನಿಮ್ಮ ಚಿತ್ರಗಳನ್ನು ನೋಡಿ ನನಗೂ ನಟನಾಗಬೇಕು ಅಂತ ಒಂದು ಕಾಲದಲ್ಲಿ ಅನಿಸಿದ್ದಿತ್ತು. ಈ ನಿಮ್ಮ ಸುದೀರ್ಘ ಪಯಣ ಇದೆಯಲ್ಲ, ಅದು ಪ್ರಾರಂಭವಾದ ಬಗ್ಗೆ ಹೇಗೆ, ತಮಗೆ ಹೇಗೆ ಚಿತ್ರರಂಗ ಪ್ರವೇಶಿಸಬೇಕು ಅಂತ ಅನಿಸಿದ್ದು?
ಮೊಟ್ಟ ಮೊದಲನೇದಾಗಿ ನನಗೆ ಮನಸಾರ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅನ್ನೋದು ಇತ್ತು. ನಾಟಕಗಳಲ್ಲಿ ಪಾತ್ರ ಮಾಡ್ತಾಯಿದ್ದೆ, ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲೆಲ್ಲ ನಾಟಕಗಳಲ್ಲಿ ಪಾತ್ರ ಮಾಡ್ತಾಯಿದ್ದೆ. ಆ ನಾಟಕಗಳಲ್ಲಿ ಪಾತ್ರ ಮಾಡ್ತಾಯಿದ್ದಾಗ ನಮ್ಮ ಮೇಷ್ಟ್ರುಗಳು ಕಮ್ಮಿ ನಂಬರ್ ಬಂದಾಗ ಹೇಳೋರು, ಲೇ ನಿನಗೆ ವಿದ್ಯೆ ತಲೆಗತ್ತಲ್ಲ ಕಣೋ, ನಿನಗೇನಿದ್ರು ಸಿನಿಮಾನೇ ಲಾಯಕ್ಕು, ನಾಟಕನೇ ಲಾಯಕ್ಕು ಅನ್ನೋ ಥರ ಮಾಡೋರು. ಯಾಕೆಂದರೆ ಸ್ಕೂಲ್ಗಳಲ್ಲಿ ನಾಟಕದಲ್ಲಿ ಪಾತ್ರ ಮಾಡವೆ, ಕಾಲೇಜ್ಗಳಲ್ಲಿ ನಾಟಕದಲ್ಲಿ ಪಾತ್ರ ಮಾಡವೆ. ಸೊ ಎಲ್ಲ ಲೆಕ್ಚರರ್ಗಳಾಗ್ಬೋದು, ಸ್ನೇಹಿತರುಗಳಾಗ್ಬೋದು, ಎಲ್ಲರೂ ಕೂಡ ಒಂದು ಕಡೆಯಿಂದ ಹುಮ್ಮಸ್ಸು, you go you do dramas, you go go to cinema, ಈ ಥರ ಮಾತುಗಳಾಡ್ತಾಯಿದ್ರು. ಇದೊಂದು ಕಾರಣ. ಇನ್ನೊಂದು ಮೇಜರ್ ಕಾರಣ, ನಮ್ಮ ಸೋದರ ಮಾವ, ನಮ್ಮ ತಾಯಿ ಅಣ್ಣ ಹುಣಸೂರು ಕೃಷ್ಣಮೂರ್ತಿಗಳು.
ಓ, ಮುಗೀತು.
ಅದೊಂದು ಮೇಜರ್ ಅಟ್ರ್ಯಾಕ್ಷನ್.
ಎಸ್,
ನಮ್ಮ ಮಾವ ನಮ್ಮ ಮನೆಗೆ ಬಂದುಬಿಟ್ರಂತೂ ನನಗೆ ಹಬ್ಬ. ಬಡಿಸಿದ್ದು ಬಡಿಸಿದ್ದೆ ಅವ್ರಿಗೆ ತುಪ್ಪ ಹಾಕೋ, ತುಪ್ಪ ಹಾಕಿದ್ದು ತುಪ್ಪ ಹಾಕೋದು, ನನಗೆ ಯಾವಾಗ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀರಾ ಅಂತ ನಮ್ಮ ಮಾವನ ಕೇಳೋದು.
ಕೇಳೋದು. ಅವ್ರು ಅವ್ರು ಏನು ಹೇಳ್ತಾ ಇದ್ರು?
ಆಗಲಿ ನೀನು ಓದು ಮುಗಿಸು, ಆಮೇಲೆ ನಿನಗೆ ಪಾತ್ರ ಅನ್ನೋರು. ಓದು ಮುಗಿಸು ಆಮೇಲೆ ಪಾತ್ರ ಮಾಡೋರು ಅಂತ. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಎರಡು ಮೇಜರ್ ಥಿಂಗ್ಸ್. ಒಂದು ಒಂದು ಕಡೆ ಸೋದರ ಮಾವ, ಇನ್ನೊಂದು ಕಡೆ ನಮ್ಮ ಅಣ್ಣ. ನಮ್ಮ ಅಣ್ಣನಿಗೆ ನಾನು ಸಿನಿಮಾಕ್ಕೆ ಹೋಗೋದು ಇಷ್ಟ ಇಲ್ಲ. ಅವನು ನೀನು ಸಿನಿಮಾಕ್ಕೆ ಹೋಗಬಾರದು, ನಿನಗೆ ಸಿನಿಮಾ ಬೇಡ ಅಂತ. ನಾನು ಓದ್ತಾ ಇದ್ದಾಗಲೇ ನನಗೆ ಮೈಸೂರಲ್ಲಿ ಒಂದು ಅಂಗಡಿನ ಹಾಕ್ಕೊಟ್ಟ, ಭಾರತ್ ಆಟೋ ಸ್ಪೇರ್ಸ್ ಅಂತ ಒಂದು ಆಟೋಮೊಬೈಲ್ ಶಾಪು, ಆಟೋಮೊಬೈಲ್ ಶಾಪನ್ನು ಹಾಕ್ಕೊಟ್ಟ. ಅವನು ಹೆಂಗಾರ ಮಾಡಿ ನನ್ನನ್ನು ತಡಿಬೇಕು, ಸಿನಿಮಾಕ್ಕೆ ಕಳಿಸ್ಬಾರ್ದು ಅಂತ ಅವನಿಗೆ. ನನಗೆ ಒಂದು ಕಡೆ ವ್ಯಾಪಾರದಿದ್ದು, ಒಂದು ಕಡೆ ಅದು ಬಣ್ಣ ಸ್ಟಾರ್ಟ್ ಮಾಡಿಸೇ ಬಿಟ್ಟ.
ಅಂಗಡಿ ಸ್ಟಾರ್ಟ್ ಮಾಡಿಬಿಟ್ರಿ.
Nineteen sixty nineteen sixty we started the shop. L M diploma final year L M E nineteen ಸಿಕ್ಸ್ಟಿಲಿ pass ಮಾಡಿದೆ. ಎಲ್ ಎಮ್ ಇ ಪಾಸ್ ಆಗ್ತಾ ಇದ್ದಂಗೆ ಅಂಗಡಿ ಹಾಕ್ಬಿಟ್ಟ ನನಗೆ, ಎಲ್ಲಿ ಹೋಗ್ಬಿಡ್ತೀನೋ ನಾನು ಸಿನಿಮಾಕ್ಕೆ ಅಂತ. ಹೀಗೆ ನನಗೆ ಒಂದು ಕಡೆ ಅಣ್ಣ, ಒಂದು ಕಡೆ ಸಿನಿಮಾ ಇತ್ತು. ಆದರೆ ಫೇಟ್ ಅನ್ನೋದು ನನಗೆ ಸಿನಿಮಾಕ್ಕೆ
ಸರಿ, ಆ ಆ ಮೂಮೆಂಟು ಇದು ನೀವು ಯಾವಾಗ ಮೊದಲ ಸಿನಿಮಾಕ್ಕೆ ಎಂಟ್ರಿ ತಗೋತೀರಿ, ಆ ಕ್ಷಣ ತಮಗೆ ನೆನಪಿದೆಯಾ? ಅವ ಎಸ್,
ಚೆನ್ನಾಗಿ ಖಂಡಿತ ಚೆನ್ನಾಗಿದೆ. ಮೊಟ್ಟ ಮೊದಲನೇ ಶಾಟು ಮದ್ರಾಸ್ ಗೋಲ್ಡನ್ ಸ್ಟುಡಿಯೋದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿನಲ್ಲಿ ಶುರು ಆಯಿತು ಆ ಸಿನಿಮಾ, ವೀರ ಸಂಕಲ್ಪ ಅಂತ ಆ ಸಿನಿಮಾ.
ಹಾಂ, ವೀರ, ಎಸ್ ಎಸ್,
ಮೊಟ್ಟ ಮೊದಲನೇ ಶಾಟೇ ನಮ್ಮ ಮಾವ ನನಗೆ ಸಿಂಹಾಸನದ ಮೇಲೆ ಹತ್ತೋ ಶಾಟ್ ಇಟ್ಟರು. ನನ್ನ ಸೋದರಳಿಯ ಕರ್ನಾಟಕ ಚಿತ್ರರಂಗ ಆಳಬೇಕು ಕಣೆ, ಅದಕ್ಕೋಸ್ಕರ ಅವನಿಗೆ ಸಿಂಹಾಸನದ ಮೇಲೆ ಕೂರಿಸ್ತಾ ಇದ್ದೀನಿ ಅಂತ ಸಿಂಹಾಸನದ ಮೇಲೆ ಹತ್ತೋ ಶಾಟನ್ನ ನಮ್ಮ ಸೋದರ ಮಾವ ತೆಗೆದ್ರು.
ವಾವ್. ಏನು ಯಾವ ಪಾತ್ರ ಇತ್ತು ವೀರ ಸಂಕಲ್ಪದಲ್ಲಿ? ನಾನು ಆ ಸಿನಿಮಾ ನೋಡಿದೆ ಮರ್ತೋಗ್ಬಿಟ್ಟೆ.
ವೀರ ಸಂಕಲ್ಪದಲ್ಲಿ ಒಬ್ಬ ರಾಜ್ಕುಮಾರ, ಒಬ್ಬ ರಾಜ್ಕುಮಾರನ ಪಾತ್ರ ನನಗೆ.
ಹ್ಞೂ ಹ್ಞೂ
ಪೆದ್ದ ತಮ್ಮ ತಮಾಷೆಯಾಗಿ ಮಾಡೋದು, ಪೆದ್ದ ಪೆದ್ದಾಗಿ ಆಡೋದು, ಈ ಥರ ಒಂದು ಪಾತ್ರ.
ಎಸ್
ನಾನೊಬ್ಬ ಹಾಸ್ಯ ನಟನೇ ಆಗಬೇಕು ಅನ್ನೋದೇ ನಮ್ಮ ಮಾವನ ಉದ್ದೇಶ ಆಗಿತ್ತು.
ಎಸ್,
ಅಥವಾ ನನಗೆ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಆಸೆ ಇತ್ತೇ ಹೊರತು ಇಂಥ ಪಾತ್ರ ಅಂಥ ಪಾತ್ರ ಆ ಆ ಥರ ಖಂಡಿತವಾದ ಆ ಥರ ಆಸೆ ಇರಲಿಲ್ಲ.
ಹೀರೋ ಆಗಬೇಕು ಅಂತಿರಲಿಲ್ಲ.
ಇನ್ನು ನಮ್ಮ ಅಣ್ಣನಿಗೆ ಹೇಳಿದೆ ನಾನು, ಒಂದೇ ಒಂದು ಸಿನಿಮಾದಲ್ಲಿ ಪಾರ್ಟ್ ಮಾಡಿ ಬಂದ್ಬಿಡ್ತೀನಿ, ವಾಪಸ್ ಬಂದ್ಬಿಡ್ತೀನಿ ನಾನು, ನನಗೆ ಬೇಡ ಸಿನಿಮಾ, ಬೇಕಾದ್ರೆ ಒಂದೇ ಒಂದು ಸಿನಿಮಾದಲ್ಲಿ ಬಂದ್ಬಿಡ್ತೀನಿ ಅಂತಂದೆ.
ಅಂಗಡಿಗೆ ವಾಪಸ್ಸು.
ಅವನು ಒಪ್ಪಲಿಲ್ಲ. You decide your self, ನಿನಗೆ ಬಣ್ಣ ಬೇಕಾ, ಆಟೋಮೊಬೈಲ್ ಶಾಪ್ ಬೇಕಾ? ಕೊನೆಗೆ ನಾನು ಎಲ್ಲಿ ನನಗೆ ಆಸೆ ಇತ್ತು, ಬಹಳ ಹೃದಯದಲ್ಲಿ ಸಿನಿಮಾದಲ್ಲಿ ಬರಬೇಕು ಅನ್ನೋ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಸಿನಿಮಾಕ್ಕೆ ಹೋಗ್ತೀನಿ ನಾನು ಅಂತ ಡಿಸೈಡ್ ಮಾಡಿದೆ. ನಮ್ಮ ಅಣ್ಣ ಸರಿ ಅಂತಂದ. ರಾತ್ರಾಂತ ರಾತ್ರಿ ಅಗ್ರಿಮೆಂಟ್ಗಳೆಲ್ಲ ಮಾಡಿ ನನಗೆ ಬರಬೇಕಾದ ದುಡ್ಡನ್ನು ನನಗೆ
ಎಷ್ಟು ಮೊದಲ ಮೊದಲ ಸಿನಿಮಾಕ್ಕೆ ತಮಗೆ ಸಿಕ್ಕ ಸಂಭಾವನೆ ಎಷ್ಟು?
ಸಂಭಾವನೆಯೇ ಇಲ್ಲ. ಸೋದರ ಮಾವನ ಪಿಕ್ಚರ್ ಐತೆ,
ಅಯ್ಯೋ ಅಯ್ಯೋ.
ಊಟ ತಿಂಡಿನೇ ಸಂಭಾವನೆ, ಜೊತೇಲಿ ಓಡಾಡ್ಕೊಂಡಿರೋದೇ ಸಂಭಾವನೆ. ನಾನು ನನಗೆ ತಿಳಿದ ಮಟ್ಟಿಗೆ ನಾನು ಸಂಭಾವನೆ ತೊಗೊಂಡಿದ್ದು ಮೊಟ್ಟ ಮೊದಲ ಸಿನಿಮಾ ಅಂದರೆ ಹರಿಶ್ಚಂದ್ರ ಇರ್ಬೋದು,
ಹಾಂ,
ಹರಿಶ್ಚಂದ್ರ ಸಿನಿಮಾದಲ್ಲಿರ್ಬೋದು.
ಎಷ್ಟು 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 ಸಂಭಾವನೆ ಇದು?
ನನ್ನ ನನಗೆ ತಿಳಿದ ಮಟ್ಟಿಗೆ ಏಳ್ನೂರೈವತ್ತು ರೂಪಾಯಿ ಆ ಸಿನಿಮಾದಲ್ಲಿ ನಮಗೆ ಪಾತ್ರಕ್ಕೆ ಕೊಟ್ಟಿದ್ದು. ಏಳ್ನೂರೈವತ್ತು ರೂಪಾಯಿನಲ್ಲಿ ಹರಿಶ್ಚಂದ್ರ ಸಿನಿಮಾದಲ್ಲಿ.
ವೀರ ಸಂಕಲ್ಪ ಮತ್ತು ಏನು ಹರಿಶ್ಚಂದ್ರ ಒಳಗಡೆ ಮಧ್ಯೆ ಎಷ್ಟು ಸಿನಿಮಾಗಳಲ್ಲಿ ನಡೆಸಿದ್ರಿ ತಾವು?
ಮಧ್ಯೆ ಒಂದೆರಡು ಸಿನಿಮಾಗಳಲ್ಲಿ ಮಾಡಿದ್ದೆ ಅಷ್ಟೇ, ಜಾಸ್ತಿ ಸಿನಿಮಾಗಳಿರಲಿಲ್ಲ ಅವಾಗೆಲ್ಲ.
ಹ್ಞೂ ಹ್ಞೂ
ಎಲ್ಲಿ ವರ್ಷಕ್ಕೆ ಹನ್ನೆರಡು ಸಿನಿಮಾ ಹದಿಮೂರು ಸಿನಿಮಾ ಬರ್ತಾಯಿತ್ತು ಕನ್ನಡ ಸಿನಿಮಾಗಳು.
ಎಸ್,
ಅವಾಗೆಲ್ಲ ಈಗಿನ ಥರ ಇನ್ನೂರು ಸಿನಿಮಾ ಇನ್ನೂರ ಇಪ್ಪತ್ತೈದು ಸಿನಿಮಾ ಏನು ಬರ್ತಾ ಇರಲಿಲ್ಲ. ಸೊ ಕಡಿಮೆ ಆದ ಸಿನಿಮಾಗಳೇ ಬರ್ತಾಯಿತ್ತು. ಎಲ್ಲೋ ಒಂದೆರಡು ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದೆ. ಹರಿಶ್ಚಂದ್ರ ಮುಂಚೆ ನಮ್ಮ ಮಾವ ಯಾವ ಸಿನಿಮಾನೂ ಮಾಡಿರಲಿಲ್ಲ ಅವರು. ವೀರಸಂಕಲ್ಪ ಆದಮೇಲೆ ವೀರಸಂಕಲ್ಪನೇ ಎರಡು ವರ್ಷ ಆಯಿತು ಮಾಡೋಕ್ಕೆ.
ಹ್ಞೂ ಹ್ಞೂ
ಅದು two years it took to release.
ಹ್ಞೂ
So ಅದರಿಂದ ವೀರಸಂಕಲ್ಪ ಆದಮೇಲೆ ನಾನು ಮಾಡಿದ್ದೆ ಹರಿಶ್ಚಂದ್ರ.
ಹ್ಞೂ ಸೊ ಬ ವೀರ ಸಂಕಲ್ಪ ಆದ್ಮೇಲೆ ಮಡ್ರಾಸ್ನಲ್ಲಿ ಸ್ಟೇ ಮಾಡಿದ್ರು, ವಾಪಸ್ ಬಂದ್ಬಿಟ್ರು ಊರಿಗೆ.
ಇಲ್ಲ, ಮದ್ರಾಸಲ್ಲೇ ಇದ್ದೆ, ಅಲ್ಲೇ ಪರ್ಮನೆಂಟ್ಲಿ ಮಾವನ ಮನೆಯಲ್ಲೇ
ಹ್ಞೂ ಹ್ಞೂ
ಬಿಡಾರ ಬಿಟ್ಟಿದ್ದಾಯಿತು. ಅಲ್ಲೇ ಒಂದು ಚಾಪೆ ದಿಂಬು ನಮಗೆ ಕೊಟ್ಬಿಟ್ರು. ಅಲ್ಲೇ ಒಂದು ಮೂಲೆ ಒಳಗೆ ಮಲ್ಕೊಳ್ಳೋವಿ, ಅಲ್ಲೇ ಇರೋವಿ. ಅಲ್ಲೇ ಅವಾಗೆಲ್ಲ ಪಂಪ್ ಹೊಡ್ಕೊಂಡು ನೀರು ಹೊಡ್ಕೊಂಡು ಸ್ನಾನ ಮಾಡಬೇಕಾಗಿತ್ತು.
ಎಸ್
ಪಂಪ್ಗಳು ನೀರುಗಳು ಹೊಡ್ಕೊಳ್ಳೋದು ಇತ್ತು. ಹೃದಯದಲ್ಲಿ ಆಸೆ ಅನ್ನೋದು ಇದ್ದಿದ್ದರಿಂದ ಯಾವ ಕಷ್ಟವೂ ಗೊತ್ತಾಗಲಿಲ್ಲ. ಅಥವಾ ಜೀವನದಲ್ಲಿ ಒಂದು ಏಮ್ ಇತ್ತು, yes I should come up in cinema, ಸಿನಿಮಾದಲ್ಲಿ ನಾನು ಸಾಧನೆ ಮಾಡಬೇಕು ಅನ್ನೋದೊಂದು ಒಂದು ಹೃದಯದಲ್ಲಿ ಇದ್ದಿದ್ದರಿಂದ ನನಗೆ ಯಾವ ಕಷ್ಟವೂ ಗೊತ್ತಾಗಲಿಲ್ಲ.
ಸೊ ವೀರ ಸಂಕಲ್ಪ ಏನಿದೆ ಅದು ಸಕ್ಸಸ್ಫುಲ್ ಸಿನಿಮಾ ಅಂತ ಅಂದ್ಕೊಂಡಿದ್ದೇನೆ ಆ ಕಾಲದಲ್ಲಿ. ಅದು yes, Veera Sankalpa did well. ಅದು ಅದರಂತೆ ನೀವು ಏನು ಮೊದಲ ಸಂಭಾವನೆ ತಗೊಂಡು ಹರಿಶ್ಚಂದ್ರ ಕೂಡ ಬಿಗ್ ಸಕ್ಸಸ್. ಸೊ ಆ ಸಕ್ಸಸ್ ಆದಾಗ ನಿಮಗೆ ಜನರ ಪ್ರತಿಕ್ರಿಯೆ ಇರುತ್ತಲ್ಲ, ಅದು ಮನುಷ್ಯರಿಗೆ ಭಾಳ ಸಂತೋಷ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀರಿ. ಅವೆರಡು ಪ್ರತಿಕ್ರಿಯೆ ಆಗಿತ್ತು. ನಿಮ್ಮ ಸುತ್ತಮುತ್ತಲವರು ಇರ್ಬೋದು, ಇನ್ನೊಂದು ಇರ್ಬೋದು, ಅವರು ಆಗ ಯಾವ ರೀತಿ ಪ್ರತಿಕ್ರಿಯಿಸಿದ್ರು? ನಿಮ್ಮ ಅಣ್ಣನೇ ಫಾರ್ that matter, ಬೇಡ ಅಂತ ಹೇಳಿದವರು ಸಿನಿಮಾ ನೋಡಿ ಯಾವ ರೀತಿ ಪ್ರತಿಕ್ರಿಯೆ?
ಅಯ್ಯೋ ನಮ್ಮ ಅಣ್ಣನಿಗಂತೂ ಅತ್ಯಂತ ಖುಷಿಯಾಗೋಯ್ತು ಅವನಿಗೆ. ಬಿಡಿ, ನಾನು ಅದಕ್ಕಿಂತಲೇ ನಿಮಗೆ ಹೇಳಬೇಕು ಅಂತಂದರೆ ನಾನು ನಿರ್ಮಾಪಕನಾದ್ಮೇಲಂತೂ ಅವನಿಗೆ ವಿಪರೀತ ಖುಷಿಯಾಗೋಯ್ತು. ಆಮೇಲೆ ಒಂದು ಸತಿ ವೀರಸಂಕಲ್ಪ ಸಿನಿಮಾದಲ್ಲಿ ಪಾತ್ರ ಮಾಡಿದ್ಮೇಲೆ ನಾನು ಹಿಂತಿರುಗಿ ನೋಡಲಿಲ್ಲ. ನನಗೆ ಸಿನಿಮಾಗಳು ಬರೋಕ್ಕೆ ಶುರು ಆಗೋಯ್ತು. ನಿಮ್ಗೊಂದು ಮಾತು ಹೇಳಬೇಕು ನಾನು, ಇದು ಎಲ್ರಿಗೂ ಹೇಳಿದ್ದೀನಿ ಆಗಲೇ, ಬೇಕಾದಷ್ಟು ಸತಿ ವಿಷಯಗಳಲ್ಲಿ ಹೇಳಿದ್ದೀನಿ ನಾನು. ನನ್ನ ಮೊದಲನೇ ಶಾಟು ಸಿಂಹಾಸನ ಅಥವಾ ಶಾಟ್ ತೆಗಿಬೇಕಾದ್ರೆ ಅಲ್ಲಿ ಪಂಡ್ರಿಬಾಯಿ, ರಮಾದೇವಿ ಎಲ್ಲರೂ ಇದ್ದರು. ರಮಾದೇವಿ ಅವ್ರು ಕೇಳಿದ್ರು, ಎಲ್ಲಿಂದ ಇಟ್ಕೊಂಬಂದ್ರಿ ಈ ಕುಳ್ಳನ್ನ ಹುಣಸು ಕೃಷ್ಣಮೂರ್ತಿಗಳೇ ಅಂತ. ಏಯ್ ಕಣ್ಣಾಕ್ಬೇಡ ಕಣೆ ನನ್ನ ಅಳಿಯನಿಗೆ, ಮೊದಲು ದೃಷ್ಟಿ ತೆಗೆಸ್ಕೊಳ್ಳೋದು ಅದಕ್ಕೆ ಮನೆಗೆ ಹೋಗಿ, ನನ್ನ ಅಳಿಯ ನನ್ನ ಸೋದರ ಅಳಿಯ ಅಂತ. ಪರವಾಗಿಲ್ಲ ಒಳ್ಳೆಯವನೇ ಕೊಟ್ಟಿದ್ದೀರಾ ಕನ್ನಡ ಸಿನಿಮಾಕ್ಕೆ ಅಂತ ರಮಾದೇವಿಯವರು ನನ್ನ ಮೊದಲನೇ ಶಾಟ್ ನೋಡಿ ನನ್ನ ಬಗ್ಗೆ ಹೇಳಿದ್ದು. ಸೊ ಒನ್ಸ್ ವೀರ್ ಸಂಕಲ್ಪದಲ್ಲಿ ನಾನು ಪಾತ್ರ ಮಾಡೋಕ್ಕೆ ಶುರು ಆದಾಗ ಎಲ್ಲ ಕಡೆಯೂ ಗೊತ್ತಾಯಿತು. ಸೊ ಸಿನಿಮಾಗಳು ಚಿಕ್ಕ ಚಿಕ್ಕ ಪಾತ್ರಗಳು ಬರೋಕ್ಕೆ ಶುರು ಆಯಿತು ನನಗೆ. ನಾನು ಯಾವ ಪಾತ್ರನೂ ಈ ಪಾತ್ರ ಬೇಕು ಆ ಪಾತ್ರ ಬೇಕು ಅಂತ ಕೇಳ್ತಾ ಇರಲಿಲ್ಲ. ಯಾವುದೇ ಹಾಸ್ಯ ಪಾತ್ರ ಆದರೂ ನಾನು ಪಾತ್ರ ಮಾಡ್ತಾಯಿದ್ದೆ. ಪಾತ್ರಗಳು ಬರ್ತಾಯಿತ್ತು, ಪಾತ್ರಗಳನ್ನ ಮಾಡ್ತಾಯಿದ್ದೆ. I never saw back. ಇನ್ನು ಹಿಂದೆ ತಿರುಗಿ ನೋಡಲೇ ಇಲ್ಲ ನಾನು. ಬರ್ತಾಯಿತ್ತು ಸಿನಿಮಾಗಳು, ಪಾತ್ರಗಳು ಮಾಡ್ಕೊಂಡು ಹೋಗ್ತಾಯಿದ್ದೆ. ಇನ್ನೊಂದು ಹುಮ್ಮಸ್ಸು, ಎಲ್ಲದಕ್ಕಿಂತ ಹೆಚ್ಚಿಗೆ ಹುಮ್ಮಸ್ಸು. ಆ ಹುಮ್ಮಸ್ಸು ಇದ್ದಿದ್ದರಿಂದ ಏನು ಇದು ಇದು ಇದೆ ಅಂತ ನಾನು ಅಂದ್ಕೊಂಡಿಲ್ಲ.
ಈಗಲೂ ಇದೆ ಹುಮ್ಮಸ್ಸು ನಿಮ್ಮಲ್ಲಿ? Yes, I think so. Still you are like you see, ಅರವತ್ತರ ದಶಕದಲ್ಲಿ ಆಗಿದ್ರು ಹಾಗೆ ಇದ್ದೀರಿ ಅಂತ ನನಗೆ ಅನ್ಸುತ್ತೆ.
ಎಲ್ಲ ತಮ್ಮ ವಿಶಸ್.
ಎಸ್ ಎಸ್ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ರಿಯಾಕ್ಷನ್ ಹೇಗಿತ್ತು? ತಾವು ಆ ಪಾತ್ರದಲ್ಲಿ ಒಬ್ಬ ಬ್ರಾಹ್ಮಣ ವಟುವಿನ ಪಾತ್ರ ಏನೋ ಮಾಡಿರಬೇಕು ಅಂತ ನನ್ನ ಆ ಶಿಷ್ಯಂದಿರಲ್ಲಿ.
ಹೌದು, ಶಿಷ್ಯಂದರು, ಸುಬ್ಬಣ್ಣ ಅವರ ಶಿಷ್ಯಂದರು.
ಎಸ್, ಅದರಲ್ಲಿ ಒಂದು ಹಾಡು ಕೂಡ ಬರುತ್ತೆ, ಶ್ರಾದ್ದದ ಊಟ.
ಶ್ರಾದ್ದದೂಟ ಸುಮ್ಮನೆ ನೆನೆಸಿಕೊಂಡ್ರೆ ಜುಮ್ಮನೆ, ನೀರೂರಿ ನಾಲಿಗೆ ಕುಣಿತಯ್ಯ ಕಮ್ಮಗೆ, ಲಲ್ಲ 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 ಲ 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 ಲ.
ಎಸ್, ಆ ಸಿನಿಮಾ ಈಗ ಅದು ಕಲರಾಗೂ ಕೂಡ ಅದನ್ನು ಮತ್ತೆ ರಿಲೀಸ್ ಮಾಡಿದ್ರು.
ಹಾಂ ಮಾಡೋದು.
ಅದು ಕನ್ನಡ ಚಿತ್ರರಂಗದ ಒಂದು ಮೈಲುಗಲ್ಲುಗಳಲ್ಲಿ ಒಂದು ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಸಿನಿಮಾ ಆದಮೇಲೆ ರಿಯಾಕ್ಷನ್ ಬಂದ ಮೇಲೆ ತಾವು ನೆಕ್ಸ್ಟು ಯಾವ ಯಾವ ಸಿನಿಮಾ ನೆಕ್ಸ್ಟ್ ತಾವು ಮಾಡಿದ್ದು?
ಮದುವೆ ಮಾಡು ನೋಡು, ಮದುವೆ ಮಾಡಿ ನೋಡು ಅಂತ ಒಂದು ಸಿನಿಮಾ ಮಾಡಿದ್ರು ಮಾವ.
ಹಾಂ,
ಅದೇ ಸಿನಿಮಾದಲ್ಲಿ ಮಾತ್ರ ಮಾಡಿದೆ. ಆಮೇಲೆ ಶಿವಶಂಕರ್ ಅವರು ಒಂದು ಸಿನಿಮಾ ಮಾಡಿದ್ರು, ಮನೆ ಕಟ್ಟಿ ನೋಡು ಅಂತ.
ಮನೆ ಕಟ್ಟಿ ನೋಡಿ. ಎಸ್.
ಮನೆ ಕಟ್ಟಿ ನೋಡು ಅಂತ ಒಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾದಲ್ಲಿ ಪಾತ್ರ ಮಾಡಿದೆ. ನನಗೆ ಪಾತ್ರಗಳು ಬರೋಕ್ಕೆ ಶುರು ಆಯಿತು.
ಹ್ಞೂ
ಪಾತ್ರಗಳು ಬರದೇ ಕೂತ್ಕೊಳ್ಳಿಲ್ಲ ನಾನು.
ಹ್ಞೂ
ನಾವು ವೀರಸಂಕಲ್ಪ ರಿಲೀಸ್ ಆಗಕ್ಕೆ ಮುಂಚೆನೇ ಪಾತ್ರಗಳು ಬಂತು ನನಗೆ.
ಹ್ಞೂ
ಸೊ ಪಾತ್ರಗಳು ಬರೋಕ್ಕೆ ಶುರು ಆಯಿತು. ಪಾತ್ರಗಳು ಮಾತಾ ಮಾಡ್ತಾ ಹೋಗ್ಬಿಟ್ಟೆ ನಾನು.
ಸೊ ಒಂದು ಆರ್ಥಿಕವಾಗಿ ಮಾವನ ಆಶ್ರಯದಲ್ಲೇ ಇದ್ರಿ ನೀವು, ಸ್ವತಂತ್ರವಾಗಿ ಮಾವನ ಮನೆಯಿಂದ ಹೊರಗಡೆ ಬಂದು ಸಿ ನಿಮ್ಮ ಸ್ವಂತ ಒಂದು ಮನೆಯೋ ಬಾಡಿಗೆ ಮನೆಯೋ ಹೋಗಿ ಹೋಗಿದ್ದು ಯಾವ ಸಿನಿಮಾ ಸಂದರ್ಭ?
ಅದೆಲ್ಲ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತು ಅರವತ್ತೊಂಬತ್ತರ ತನಕ ನಾನು ಮಾವನ ಮನೆಯಲ್ಲೇ ಇದ್ದೆ.
ಅರವತ್ತೊಂಬತ್ತು.
ಮಾವ ಮೈಸೂರಿಗೆ ಹೋದರೆ ಮೈಸೂರಿಗೆ ಹೋಗವೆ. ಮೈಸೂರಲ್ಲಿ ಮಾವ ಒಂದಿಷ್ಟು ಮನೆ ಮಾಡಿ ಸಿನಿಮಾಗಳನ್ನು ಮಾಡಿದ್ರು. ಸೊ ಅಲ್ಲೋಗಿ ಆ ಮನೆಯಲ್ಲಿ, ಮೈಸೂರು ಮನೆಯಲ್ಲಿ ಇದ್ದೆ. ಅಲ್ಲಿ ಸಿನಿಮಾಗಳನ್ನು ಮಾಡ್ತಾಯಿದ್ದೆ. ಇನ್ನೊಂದಕ್ಕಿಂತ ಹೆಚ್ಚು, ಎಲ್ಲದಕ್ಕಿಂತ ಹೆಚ್ಚಿಗೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲೇ ನಾನೊಬ್ಬ ನಿರ್ಮಾಪಕನಾದೆ.
ಹ್ಞೂ ಎಸ್.
ಸಿಕ್ಸ್ಟಿ ಟೂಗೆ ಎಂಟ್ರಾದೆ, ಸಿಕ್ಸ್ಟಿ ಫೈವ್ಗೆ I became an independent producer.
ಯಾವುದು ಅರವತ್ತು ಅರವತ್ತೈದರಲ್ಲಿ ಯಾವುದು ತಾವು?
ಮಮತೆ ಬಂಧನ ಅಂತ ಒಂದು ಸಿನಿಮಾ ಮಾಡಿದೆ. ಪಾರ್ಟ್ನರ್ಗಳೊಂದು ಇಬ್ಬರು ಮೂರು ಜನ ಇಟ್ಕೊಂಡು ಒಂದು ಮಮತೆ ಬಂಧನ ಅಂತ ಒಂದು ಸಿನಿಮಾ ಮಾಡಿದ್ವಿ. ನಮ್ಮ ಬಿ ಎಂ ವೆಂಕಟೇಶು, ಜಯಂತಿ, ನರಸಿಂಹರಾಜಣ್ಣ, ಬಾಲಣ್ಣ ಎಲ್ಲರನ್ನೂ ಹಾಕಿ ಆ ಸಿನಿಮಾ ಮಾಡಿದೆ ನಾನು.
ಓ
ಸೊ ಸೊ ಸಿಕ್ಸ್ಟಿ ಫೈನಲ್ಲೇ I became an independent producer.
Yes. ನೀವು ಒಂದು ಆ ಸಿನಿಮಾಕ್ಕೆ, ಮೊದಲ ಸಿನಿಮಾಕ್ಕೆ ಎಷ್ಟು ಎಷ್ಟು ವೆಚ್ಚ ಮಾಡಿದ್ರಿ?
ಹೇಳಿದ್ರೆ ಇವಾಗ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ನನಗೆ ತಿಳಿದ ಮಟ್ಟಿಗೆ ಆ ಪಿಕ್ಚರಿಗೆ ಒಂದು ಐವತ್ತು ಅರವತ್ತು ಸಾವಿರ ಖರ್ಚಾಗಿರ್ಬೋದು.
ಹಾಂ, ಹಾಕಿದ ಹಣ ವಾಪಸ್ ಬಂತು.
ಪರವಾಗಿಲ್ಲ. ವೀನಸ್ ಮೂವೀಸ್ ಅಂತ ಒಂದು ದೊಡ್ಡ ಡಿಸ್ಟ್ರಿಬ್ಯೂಷನ್ ಕಂಪನಿ ಇತ್ತು ಬೆಂಗಳೂರಿನಲ್ಲಿ. ನಮ್ಮ ಮಣಿರತ್ನಂ ಅವರ ತಂದೆಯವರ ಆಫೀಸ್ ಅದು.
ಹ್ಞೂ
ಸೊ ಅವರಿಗೆ ಆ ಸಿನಿಮಾನ ಕೊಟ್ಟಿದ್ದೆ. ಮಮತೆ ಬಂಧನ ಆ ಸಿನಿಮಾನ ಮಾಡಿದ್ವಿ. ನಿಮಗೆ ಇನ್ನೊಂದು ವಿಷಯ ಅದ್ರಲ್ಲಿ ಹೇಳಬೇಕು ಅಂದರೆ, ಆ ಸಿನಿಮಾದ ಮೊಟ್ಟ ಮೊದಲನೇ ಟಿಕೆಟ್ನ ನಾನೇ ಕೊಟ್ಟೆ ಬುಕ್ಕಿಂಗ್ ಆಫೀಸಲ್ಲಿ. ಆಸೆ ಇತ್ತು ನನಗೆ, ಆಸೆ ಇತ್ತು. ಈಗೆಲ್ಲ ಪಬ್ಲಿಸಿಟಿ ಅಂತ ಮಾಡ್ತಾರೆ, ಯಾವಾಗೆಲ್ಲ ಪಬ್ಲಿಸಿಟಿ ಗಿಬ್ಲಿಸಿಟಿ ಎಲ್ಲ ಅದು ನನ್ನ ಮನಸ್ಸಲ್ಲೇ ಇತ್ತು.
ಹೌದು, ಇರಲಿಲ್ಲ.
ನಾನೇ ಹೋಗಿ ನನ್ನ ಸಿನಿಮಾದ ಮೊದಲನೇ ಟಿಕೆಟ್ ಕೊಡಬೇಕು ಅಂತ.
ಹಾಂ ಹಾಂ ಎಸ್ ಎಸ್ ಎಸ್.
ಶಿವಾಜಿ ಟಾಕೀಸ್ ಇಲ್ಲೇ ಇದೆಲ್ಲ, ಶಿವಾಜಿ ಟಾಕೀಸ್ ಇತ್ತು. ಸೊ ಅಲ್ಲೇ ಆ ಶಿವಾಜಿ ಟಾಕೀಸಲ್ಲಿ ಹೋಗಿ ಕೂತ್ಕೊಂಡು ಮಮತೆ ಬಂಧನ ಚಿತ್ರದ ಮೊದಲನೇ ಟಿಕೆಟ್ನ ನಾನೇ ಕೊಟ್ಟೆ. ಆ ಸಿನಿಮಾ ಪರವಾಗಿಲ್ಲ, ಸುಮಾರಾಗಿ ಹೋಯಿತು ಅಂತ.
ಹ್ಞೂ
ಅತ್ಯಂತ ಯಶಸ್ವಿ ಆಯಿತು ಸಿನಿಮಾ ಅಂತ ನಾನು ಹೇಳಲ್ಲ, ಪರವಾಗಿಲ್ಲ ಸರ್, ಚೆನ್ನಾಗಿ ಹೋಯಿತು.
ನಂತರ ಮಧ್ಯದ ಸ್ವಲ್ಪ ಗ್ಯಾಪ್ ಕೊಟ್ರಿ ತಾವು, ಎರಡೇ ಪ್ರೊಡ್ಯೂಸ್ ಸಿನಿಮಾ ಮಾಡಿದ್ದು.
ಮಮತೆ ಮಾಡಿದ ಮೇಲೆ ಇನ್ನು ಮೇಯರ್ ಮುತ್ತಣ್ಣನೇ ಮಾಡಿದ್ದು.
ಹಾಂ,
ಸಿಕ್ಸ್ಟಿ ಫೈವಿಂದ ಸಿಕ್ಸ್ಟಿ ನೈನ್ ತನಕ ಗ್ಯಾಪ್ ಇತ್ತು.
ಎಸ್
ಆ ಸಿಕ್ಸ್ಟಿ ನೈನಲ್ಲೆಲ್ಲ ಸಿನಿಮಾಗಳನ್ನು ಮಾಡ್ತಾಯಿದ್ದೆ, ಸಿನಿಮಾಗಳಲ್ಲಿ ಪಾತ್ರ ಮಾಡ್ತಾಯಿದ್ದೆ.
ಎಸ್
ಸೊ ಸಿನಿಮಾಗಳು ನನಗೆ ಜಾಸ್ತಿ ಇತ್ತು. ರಾಜ್ಕುಮಾರ್ ಜೊತೆ ಸಿನಿಮಾಗಳು ಬರೋಕ್ಕೆ ಶುರು ಆಯಿತು.
ಎಸ್ ಅದನ್ನ ಮಾತಾಡೋಣ ಪ್ರಿಯ ವೀಕ್ಷಕರೇ. ಎಸ್, ರಾಜ್ಕುಮಾರ್ ಜೊತೆ ಒಂದು ಅನಿವಾರ್ಯ ಅನ್ನುವ ರೀತಿಯಲ್ಲಿ ದ್ವಾರಕೀಶ್ ಅವರು ಇದ್ದವರು. ಅದರ ಜೊತೆಗೆ ಅವರೇನು ಮೇಯರ್ ಮುತ್ತಣ್ಣ ಸಿನಿಮಾ ಏನಿದೆಯಲ್ಲ, ಇವತ್ತು ಕೂಡ ನಾನು ಕಳೆದ ವಾರನ ಯಾವಾಗಲೂ ಆ ಸಿನಿಮಾವನ್ನು ಮತ್ತೊಮ್ಮೆ ನೋಡಿದೆ. ಅದ್ಭುತವಾದ ಸಿನಿಮಾ ಅದು. ಯು ಸಿ ನಗರ ಬದುಕು ಮತ್ತು ಗ್ರಾಮೀಣ ಬದುಕಿನ ನಡುವಿನ ಇರುವುದು, ಒಬ್ಬ ಗ್ರಾಮಾಂತರ ಪ್ರದೇಶದಿಂದ ಬಂದು ನಗರದಲ್ಲಿ ಬಂದು ಮೇಯರ್ ಆಗುವ ಅದು ಇದೆಯಲ್ಲ, ಭಾಳ ಅದ್ಭುತವಾದ ಸಿನಿಮಾ. ಅದೆಲ್ಲದ್ರ ಬಗ್ಗೆ ಮಾತಾಡ್ತೀನಿ ಒಂದು ವಿರಾಮದ ನಂತರ.